ಇವತ್ತಿನ ಬಾಡಿಗೆ ಕತೆ ಅಷ್ಟೇ, ಎರಡೇ ಬಾಡಿಗೆ. ಮತ್ತೆ ಬಂದಿತ್ತು ಒಂದು ಬಾಡಿಗೆ 1300 ಚಿಲ್ಲರೆ, ತಗೊಂಡಿಲ್ಲ. ನೋಡೋಣ ಬನ್ನಿ ಇವತ್ತಿಂದ ಎಷ್ಟಾಗಿದೆ ಅಂತ. ಎರಡು ಬಾಡಿಗೆ 1250 ರೂಪಾಯಿ ಅಷ್ಟೇ ಆಗಿರೋದು. ನೋಡೋಣ ಬನ್ನಿ. ಈ ಬಾಯ್
ಬಾಯ್ ಮಾಡಪ್ಪಂಗೆ. ಸರಿ ಆಫ್ ಮಾಡೆ.
ಸ್ನೇಹಿತರೆ, ಟೈಮು 8:10 ಆಗಿದೆ. ಇವತ್ತು ದಿನಾಂಕ 2/10/25. ನಿನ್ನೆ ಪೂಜೆ ಎಲ್ಲ ಆಯಿತು. ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಕುಂಬ್ಳಗೂಡಿಗೆ. ಡ್ಯೂಟಿ ಸ್ಟಾರ್ಟ್ ಮಾಡೋಣ ಬನ್ನಿ. ಕುಂಬ್ಳಗೂಡಿಗೆ ಹೋಗಿ ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಹಂಗೆ ಬರ್ಬೇಕಾದ್ರೆ ರಾಮನಗರ ಆಂಜನೇಯನ ಆರ್ಚ್ ಹತ್ರ ಒಂದು ವಿಡಿಯೋ ಮಾಡ್ಕೊಂಡೆ. ಸ್ನೇಹಿತರೆ, ಕುಂಬ್ಳಗೂಡು ಇಂಡಸ್ಟ್ರಿಯಲ್ ಬಂದಿದ್ದೀವಿ. ಆರ್ಡ್ರ್ ಇನ್ನೂ ಯಾವುದು ಬಂದಿಲ್ಲ. 9:20 ಆಗಿದೆ ಟೈಮು. ನೋಡೋಣ ಬನ್ನಿ, ಯಾವುದು ಆರ್ಡ್ರು ಬರ್ತಾಯಿದೆ. ಬ್ಯಾಟ್ರಾಯನ್ಪುರ ಎತ್ಕೊಬೋಣ ಬನ್ನಿ. ಸ್ನೇಹಿತರೆ, ಆರ್ಡ್ರು ಬಂದಿದೆ. ಬಂದ ತಕ್ಷಣ 9:20 ಹೋಗೋಣ ಬನ್ನಿ ಪಿಕಪ್ಗೆ. ಬ್ಯಾಟ್ರಾಯನ್ಪುರ ಡ್ರಾಪ್ ಇರೋದು, ಪಿಕಪ್ ಹೋಗೋಣ ಬನ್ನಿ. ಲೋಡಿಂಗ್ ಸ್ಟಾರ್ಟ್ ಮಾಡೋರೆ, ಲೋಡಿಂಗ್ ಮಾಡ್ತವ್ರೆ. ಈ ಥರದ್ದೇ ತೊಟ್ಟಿ ಲೆವೆಲ್ಗಿದೆ ಅಷ್ಟೇ. ಹೋಗೋಣ ಬನ್ನಿ. ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಬನ್ನಿ ಡ್ರಾಪ್ ಲೊಕೇಶನ್ಗೆ ಹೋಗೋಣ. 17 ಕಿಲೋಮೀಟ್ರ್ ಇದೆ. ಟಿಂಬರ್ ಲೇಔಟ್ ಹತ್ರ ಡ್ರಾಪ್ ಇರೋದು ಬ್ಯಾಟ್ರಾಯನ್ಪುರ. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. ಸ್ನೇಹಿತರೆ, ಬೆಂಗಳೂರೆಲ್ಲ ಖಾಲಿ ಖಾಲಿ ಹೊಡಿತಾ ಇದೆ. ಟೈಮ್ 10 ಗಂಟೆ 5 ನಿಮಿಷ. ಫುಲ್ ಎಲ್ಲ ಖಾಲಿ ಖಾಲಿ ರೋಡೆಲ್ಲ. ರಜಾ ಇರೋದ್ರಿಂದ ಎಲ್ಲ ಊರಿಗೆ ಹೋಗಿರ್ತಾರೆ. ಬೆಂಗಳೂರೆಲ್ಲ ಖಾಲಿ ಹೊಡಿತಾ ಇದೆ. ಡೈಲಿ ಹಿಂಗೆ ಇದು ಬಿಟ್ರೆ ಸಖತ್ತಾಗಿರುತ್ತೆ. ಸ್ನೇಹಿತರೆ, ಅನ್ಲೋಡ್ ಪಾಯಿಂಟ್ ಬಂದಿದ್ದೀನಿ. ಅನ್ಲೋಡಿಂಗ್ ಸ್ಟಾರ್ಟ್ ಮಾಡೋರೆ. ಬನ್ನಿ ಅನ್ಲೋಡ್ ಮಾಡ್ಕೊಂಡು ನೋಡೋಣ ನೆಕ್ಸ್ಟ್ ಯಾವ ಆರ್ಡ್ರ್ ಬರುತ್ತೆ. ಕಾಫಿ ಕುಡ್ಕೊಬರೋಣ ಅಷ್ಟೊತ್ತಿಗೆ. ಅನ್ಲೋಡ್ ಆಗೋದು ಕಾಫಿ ಕುಡ್ಕೊಬರೋಣ. ಸ್ನೇಹಿತರೆ, ಟೈಮು 11:90 ಆಗಿದೆ. ಎರಡನೇ ಆರ್ಡ್ರ್ ಬಂದಿದೆ. ಪಿಕಪ್ಪೇ 3.5 ಕಿಲೋಮೀಟ್ರ್ ಇದೆ. ಹೋಗೋಣ ಬನ್ನಿ ಪಿಕಪ್ ಲೊಕೇಶನ್ಗೆ. ಲೋಡಿಂಗ್ ಎಲ್ಲ ಸ್ಟಾರ್ಟ್ ಮಾಡೋರೆ. ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಹೋಗೋಣ ಬನ್ನಿ ಡ್ರಾಪ್ಗೆ.
ಅನ್ಲೋಡ್ ಪಾಯಿಂಟ್ ಬಂದಿದ್ದೀನಿ, ಅನ್ಲೋಡ್ ಮಾಡ್ತವ್ರೆ. ಸ್ನೇಹಿತರೆ, ಗಾಡಿ ಅನ್ಲೋಡ್ ಆಗ್ತಾಯಿದೆ. ಅನ್ಲೋಡ್ ಮಾಡ್ಕೊಂಡು ಈ ವೈಪರು ಸ್ಪ್ರಿಂಗ್ ಕಟ್ಟಾಗಿದೆ, ವೈಪರ್ ಸ್ಪ್ರಿಂಗ್ ಕಟ್ಟಾಗಿದೆ. ವೈಪರ್ ತಗೋಬೇಕು. ರಾಜಾಜಿನಗರ ಇಂಡಸ್ಟ್ರಿಯಲ್ ಟೌನ್ ಟೋಲ್ಗೇಟ್ ಹತ್ರ ಸಿಗುತ್ತೆ, ಸಿಗ್ಬೋದು, ಕೇಳಿ ನೋಡೋಣ. ಅಲ್ಲಿ ಅಂಗಡಿಗಳು ಜಾಸ್ತಿ ಇದೆ. ಇದು ಅನ್ಲೋಡ್ ಮಾಡ್ಕೊಂಡು ಡ್ಯೂಟಿ ಆಫ್ ಮಾಡ್ಬಿಟ್ಟು ಆಫ್ಲೈನ್ ಮಾಡ್ಬಿಟ್ಟು ರಾಜಾಜಿನಗರ ಇಂಡಸ್ಟ್ರಿಯಲ್ ಟೌನ್ ಹತ್ರ ಹೋಗೋಣ. ಒಂದು 3 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಹೋಗಿ ವೈಪರ್ ಸಿಗುತ್ತೆ ಇಲ್ಲ ನೋಡ್ಕೊಂಡು ವೈಪರ್ ಸಿಕ್ಕರು ತಗೊಂಡು ಆಮೇಲೆ ಡ್ಯೂಟಿ ಆನ್ ಮಾಡೋಣ. ನೋಡೋಣ ಬನ್ನಿ, ಹೋಗೋಣ. ಸ್ನೇಹಿತರೆ, ಅದು ಹಿಂದೆಗಡೆ ಕಾಣ್ತಾ ಇದೆಯಲ್ಲ, ಅದೊಂದು ಬೀರು ಫಸ್ಟ್ ಫ್ಲೋರ್ಗೆ ಎತ್ಕೋಬೇಕಂತೆ, ಲಿಫ್ಟ್ ಇದೆಯಂತೆ. ಎಕ್ಸ್ಟ್ರಾ 200 ರೂಪಾಯಿ ಕೊಡ್ತೀನಿ ಅಂತ ಹೇಳೋರೆ. ಇಲ್ಲೇ ಮುಂದೆ ಐತೆ ಲೆಫ್ಟಲ್ಲಿ, ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತಂತೆ. ಅಲ್ಲಿ 200 ರೂಪಾಯಿ ಕೊಡ್ತಾರಂತೆ. ಹೋಗ್ಬಿಟ್ಟು ಅದು ಇಳಿಸ್ಬಿಟ್ಟು ಹೋಗೋಣ ಬನ್ನಿ. ಸ್ನೇಹಿತರೆ, ವೈಪರ್ ತಗೊಂಬಂದು ಬಂದೆ, ಎಲ್ಲ ಅಂಗಡಿಗಳು ಬಾಗ್ಲಾಕವೆ. ಬಂದದ್ದು 3 ಕಿಲೋಮೀಟ್ರ್ ವೇಸ್ಟ್ ಆಯಿತು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಹಿಂಗಾಗುತ್ತೆ. ನೋಡೋಣ ಬನ್ನಿ, ಆರ್ಡ್ರ್ ಯಾವ್ದಾದ್ರು ಬರುತ್ತೆ ಹಿಂಗೆ. ಸ್ನೇಹಿತರೆ, ಗಾಡಿ ಅಲ್ಲಿ ನಿಲ್ಲಿಸ್ಬಿಟ್ಟು ಊಟ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ವೈಪರ್ ಸಿಕ್ಕಿಲ್ಲ, ಆರ್ಡ್ರ್ ಯಾವುದೂ ಬಂದಿಲ್ಲ. ಊಟ ಮಾಡ್ಕೊಳ್ಳೋಣ, ಯಾವ್ದಾರ ಬರ್ಬೋದು ನೋಡೋಣ ಬನ್ನಿ, ವೆಯ್ಟ್ ಮಾಡೋಣ. ಇಲ್ಲಿದೆ ಹೋಟ್ಲು, ನೋಡೋಣ ಬನ್ನಿ.
ಸ್ವಿಗ್ಗಿಯಾಗಿ ಊಟ ಮಾಡ್ಕೊಂಡೆ. ಊಟ ಮಾಡ್ಕೊ ಬರ್ಬೇಕಾದ್ರೆ ಗಾಡಿದೊಂದು ವೀಡಿಯೋ ಮಾಡ್ಕೊಂಡೆ. ಈ ಥರ ಬಂದಿದೆ ನೋಡಿ, ಯಾವ ಥರ ಇದೆ ಹೇಳಿ.
ಸ್ನೇಹಿತರೆ, ಟೈಮು ಮಧ್ಯಾಹ್ನ 1:50 ಆಗಿದೆ. 1 ಅವರ್ ಆಯಿತು ನಾವು ಹೋಗಿ ಊಟ ಮಾಡ್ಕೊಬಂದು. ಊಟ ಮಾಡ್ಕೊಂಡು ಬಂದ್ಬಿಟ್ಟು ಟೋಟಲ್ಲು 1 ಅವರ್ ಆಗಿದೆ. ಒಂದು ಆರ್ಡ್ರು ಬರ್ತಾಯಿಲ್ಲ. ಇವತ್ತೆಲ್ಲ ಕ್ಲೋಸ್ ಆಗಿವೆ ಕಂಪ್ನಿಗಳೆಲ್ಲ. ಗಾಂಧಿ ಜಯಂತಿ ಇದೆ ಮತ್ತು ವಿಜಯದಶಮಿ ಇರೋದ್ರಿಂದ ಕಂಪ್ನಿಗಳೆಲ್ಲ ಕ್ಲೋಸ್ ಇದೆ, ಆರ್ಡ್ರುಗಳು ಬರ್ತಾಯಿಲ್ಲ. ಇವಾಗ ನೋಡೋಣ, ನಾಯಂಡಹಳ್ಳಿ ಕಡೆ ಹೋಗೋಣ ಖಾಲಿ. ಅಲ್ಲಾದ್ರೆ ಯಾವ್ದಾರು ಆರ್ಡ್ರು ಬರ್ತಾ ಒಂದು half an hour 1 hour wait ಮಾಡೋಣ. ಯಾವುದೂ ಬಂದಿಲ್ಲ ಅಂದರೆ ಮನೆಗೆ ಹೋಗಿ ಆರಾಮಾಗಿ ರೆಸ್ಟ್ ಮಾಡೋಣ. ಬನ್ನಿ ನೋಡೋಣ, ನಾಯಂಡಹಳ್ಳಿಗೆ ಹೋಗೋಣ, ಆರ್ಡ್ರ್ ಬರುತ್ತಾ ಇಲ್ವಾ ಎಲ್ಲ ಹೇಳ್ತೀನಿ.
ಡೀಸೆಲ್ ಅಲ್ಲ?
ಹಾಂ,
0 1000.
ನಾರ್ಮಲ್ ಹಾಕ್ಬೇಕಾಯ್ತು.
ನಾರ್ಮಲ್ ಬರ್ತಾ ಇಲ್ಲ.
ನಾರ್ಮಲ್ ಇಲ್ವಾ?
1000 ರೂಪಾಯಿ ಡೀಸೆಲ್ ಹಾಕ್ಸ್ತಾ ಇದ್ದೀನಿ.
ಸ್ನೇಹಿತರೆ, ಟೈಮು 2:50 ಆಗಿದೆ. ಆರ್ಡ್ರುಗಳು ಯಾವುದು ಬಂದಿಲ್ಲ. ನಾನು ಮನೆ ಹತ್ರ ಬಂದಿದ್ದೀನಿ, ನೋಡೋಣ. ಮನೇಲಿರ್ತೀನಿ, ಮನೇಲಿ ಇಕ್ಕಿರ್ತೀನಿ. ಯಾವ್ದಾರು ಲೋಕಲ್ ಡ್ಯೂಟಿ ಬಂದರೆ ಮಾಡ್ತೀನಿ, ಇಲ್ಲಾಂದರೆ ಲಾಸ್ಟಲ್ಲಿ ಎಷ್ಟಾಯಿತು ಏನು ಎಲ್ಲ ಹೇಳ್ತೀನಿ. ನೋಡೋಣ ಬನ್ನಿ, ಎಷ್ಟು ಕಿಲೋಮೀಟ್ರ್ ಓಡಿದೆ ನೋಡ್ಕೊಳ್ಳೋಣ ಇವಾಗ.
46.6, 47 ಕಿಲೋಮೀಟ್ರ್ ಓಡಿದೆ. ನೋಡೋಣ, ಆರ್ಡ್ರ್ ಬಂದರೆ ಲಾಸ್ಟಲ್ಲಿ ತೋರಿಸ್ತೀನಿ ಕಿಲೋಮೀಟ್ರು. ಇಲ್ಲ ಅಂದರೆ ಈ ಕಿಲೋಮೀಟ್ರಿಗೆ ಎಷ್ಟಾಗುತ್ತೆ, ಎಷ್ಟು ಉಳಿಯುತ್ತೆ ಹೇಳ್ತೀನಿ ನಿಮಗೆ.
ಇವತ್ತಿನ ಬಾಡಿಗೆ ಕತೆ ಅಷ್ಟೇ, ಎರಡೇ ಬಾಡಿಗೆ. ಮತ್ತೆ ಬಂದಿತ್ತು ಒಂದು ಬಾಡಿಗೆ 1300 ಚಿಲ್ಲರೆ, ತಗೊಂಡಿಲ್ಲ. ನೋಡೋಣ ಬನ್ನಿ ಇವತ್ತಿಂದ ಎಷ್ಟಾಗಿದೆ ಅಂತ. ಎರಡು ಬಾಡಿಗೆ 1250 ರೂಪಾಯಿ ಅಷ್ಟೇ ಆಗಿರೋದು. ನೋಡೋಣ ಬನ್ನಿ ಸ್ನೇಹಿತರೆ. ಎರಡು ಬಾಡಿಗೆದು 1051 ರೂಪಾಯಿ ಆಗಿದೆ, ಪ್ಲಸ್ 200 ರೂಪಾಯಿ ಎಕ್ಸ್ಟ್ರಾ ಕೊಟ್ಟವ್ರೆ. ಟೋಟಲ್ 1251 ರೂಪಾಯಿ ಆಗಿದೆ. ಲೆಕ್ಕಾಚಾರ ಮಾಡೋಣ ಬನ್ನಿ. 47 ಕಿಲೋಮೀಟ್ರ್ ಓಡಿದೆ. ಡಿವೈಡೆಡ್ ಬೈ 11 ಇಂಟು 97, 393 ರೂಪಾಯಿ ಡೀಸೆಲ್ಲು, ಒಂದು 200 ರೂಪಾಯಿ ಖರ್ಚು, 593 ಮೈನಸ್ 1251, 650 ರೂಪಾಯಿ ಉಳಿದಿದೆ ಸ್ನೇಹಿತರೆ ಇವತ್ತಿಂದ ಅಷ್ಟೇ. ಸ್ನೇಹಿತರೆ, ಇವತ್ತಿನ ಬಾಡಿಗೆ ಕತೆ ಇಷ್ಟ ಆಗಿತ್ತು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Okay, bye friends.